ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ದಿವಸ ಕಟ್ಟಡಗಳ ಉದ್ಘಾಟನೆ ಮತ್ತು ನನ್ನ ವಿಧಾನ ಪರಿಷತ್ತಿನಲ್ಲಿ ಮಾಡಿದಂಥ ಕೆಲಸಗಳ ಬಗ್ಗೆ ಒಂದು ಪುಸ್ತಕ ಮತ್ತು ನನ್ನ ಜೀವನ ಚರಿತ್ರೆಯ ಮೇಲೆ ಒಂದು ಪುಸ್ತಕ ಎರಡು ಪುಸ್ತಕಗಳ ಉದ್ಘಾಟನೆ ಹಾಗೂ ಕಟ್ಟಡಗಳ ಉದ್ಘಾಟನೆಯನ್ನು ಗಾಣಿಗರ ಹಬ್ಬವನ್ನಾಗಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಇದಕ್ಕೆ ಕಟ್ಟಡಗಳ ಉದ್ಘಾಟನೆಗೆ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಅವರು ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಮತ್ತು ಪುಸ್ತಕ ಬಿಡುಗಡೆಗೆ ಎಚ್ ಕೆ ಪಾಟೀಲ್ರವರು ಇದ್ದಾರೆ ಹಾಗೂ ಇದನ್ನು ಸ್ವರ್ಣ ಸ್ಮರಣ ಸಂಚಿಕೆಗೆ ಬಿಡುಗಡೆಗೆ ಎಚ್ ಸಿ ಮಾದೇವಪ್ಪ ಬರ್ತಾ ಇದ್ದಾರೆ ಮತ್ತು ಇನ್ನೊಂದು ನನ್ನ ಜೀವನ ಗಾಥೆ ಪುಸ್ತಕವನ್ನು ರಿಲೀಸ್ ಮಾಡ್ತಕ್ಕಂಥದ್ದಕ್ಕೆ ದಿನೇಶ್ ಗುಂಡೂರವರು ಆರೋಗ್ಯ ಮಂತ್ರಿಗಳು ಬರ್ತಾ ಇದ್ದಾರೆ ಹಾಗೂ ಕೆ ಎನ್ ರಾಜಣ್ಣ ಬರ್ತಾ ಇದ್ದಾರೆ ಮಿನಿಸ್ಟ್ರು ಆಮೇಲೆ ಎಚ್ ಎಂ ರೇವಣ್ಣ ಬರ್ತಾಯಿದ್ದಾರೆ ಹೀಗೆ ಎಲ್ಲರೂ ಬರ್ತಾ ಇದ್ದಾರೆ ಎಲ್ಲರೂ ಬಂದು ಈ ಒಂದು ಸಮಾರಂಭವನ್ನು ನಾವು ಇತಿಹಾಸದಲ್ಲಿ ಗುರುತು ಮಾಡೋ ರೀತಿ ಗಾಣಿಗರ ಹಬ್ಬವನ್ನಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಏನು ಅಂದರೆ ಪ್ರಥಮವಾಗಿ ನಮ್ಮ ಮಠ ಪ್ರಾರಂಭ ಆಗಿದೆ ಆ ಮಠ ಪ್ರಾರಂಭವಾದ ಎರಡೂವರೆ ವರ್ಷದಲ್ಲಿ ಆಗಿರ್ತಕ್ಕಂಥ ಏನು ಸೌಲಭ್ಯಗಳಿದೆ ಅದನ್ನು ಜನಗಳು ನೋಡೋದಕ್ಕೋಸ್ಕರ ಆತುರಾಗಿ ಎಲ್ಲರೂ ಬರ್ತಾ ಇದ್ದಾರೆ ಅದರಿಂದ ಇದನ್ನು ಹಬ್ಬ ಅಂತ ಹೇಳ್ಬಿಟ್ಟು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಎಷ್ಟು ಜನಸಂಖ್ಯೆ ನನ್ನ ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಬರ್ಬೋದು ಅಂತ ಅಂದಾಜು ಮಾಡಿದ್ದೀವಿ ಸರ್ಕಾರಕ್ಕೆ ನಮ್ಮ ಮೂಲ ಕಸಬಿನಿಂದ ವಂಚಿತರಾಗಿರ್ತಕ್ಕಂಥ ಗಾಣಗರಿಗೆ ಒಂದು ಅಭಿವೃದ್ಧಿ ನಿಗಮವನ್ನು ಕೊಟ್ಟರೆ ನಮ್ಮ ಮೂಲ ಕಸಬು ಎಣ್ಣೆ ಆ ಎಣ್ಣೆಯನ್ನು ಒಳ್ಳೆ ಒರಿಜಿನಲ್ ಎಣ್ಣೆ ನಮ್ಮದು ಈಗ ಕಲುಷಿತ ಎಣ್ಣೆ ಇದೆ ಆ ಒಳ್ಳೆಯ ಎಣ್ಣೆ ಸಿಗಬೇಕಾಗಿದ್ದರೆ ನಮ್ಮ ಜನಾಂಗಕ್ಕೆ ಉತ್ತೇಜನವನ್ನು ಕೊಟ್ಟರೆ ಜನಗಳ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗ್ತದೆ ಇದಕ್ಕೋಸ್ಕರ ನಮಗೆ ಸಹಾಯ ಮಾಡಬೇಕು ಅಂತೇಳಿ ಒಂದು ಮನವಿಯನ್ನು ನಾನು ಮುಖ್ಯಮಂತ್ರಿಗಳಲ್ಲಿ ಮಾಡೋನಿದ್ದೀನಿ ಬಸ್ಸು ಜನರೇ ತೈಲೇಶ್ವರ ನ ಸಂಸ್ಥಾ ನಮ್ಮ ನಾಗರೂರು ನೆಲಮಂಗಲ ತಾಲೂಕು ದಿವಸ ನಾವು ಹನ್ನೊಂದನೇ ತಾರೀಕು ಕಾರ್ಯಕ್ರಮ ನಡೀತಾ ಇದೆಯಲ್ಲ ಆ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲಾ ತಾಲೂಕು ಹೋಬಳಿಯಿಂದ ಬಸ್ನಲ್ಲಿ ಕರೆತರುವಂಥ ವ್ಯವಸ್ಥೆಯನ್ನು ನಾನು ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇದೆ ಎಲ್ಲ ನಮ್ಮ ಜಿಲ್ಲಾ ಮತ್ತು ತಾಲೂಕಿನ ಎಲ್ಲ ಮುಖ್ಯಸ್ಥರು ಬಂದಿದ್ದಾರೆ ಅವರು ಏನು ಇವತ್ತು ಬಸ್ಸು ಎಷ್ಟೆಷ್ಟು ಬೇಕು ಅಂತ ಎಲ್ಲ ಕೊಡ್ತಾ ಇದ್ದಾರೆ ಅದರ ವ್ಯವಸ್ಥೆನ ನಮ್ಮ ಮಠದಿಂದಲೇ ಮಾಡ್ತಾ ಇದ್ದೀವಿ ಕೆಲವರು ಕೆಲವರು ಕೆಲವು ಜಿಲ್ಲೆಯವರು ಅವರದೇ ಆದ ಸ್ವಂತ ಬಸ್ನಲ್ಲಿ ಟಿ ಟಿ ಗಾಡಿ ಕಾರ್ನಲ್ಲಿ ಬರತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮ ಗಾಣಿಗರ ಹಬ್ಬದ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಯಾರು ಮಾಡಿರಬಾರ್ದು ಇನ್ನು ಮುಂದೆ ಮಾಡಬೇಕು ಆ ಥರ ಲೆವೆಲ್ಗೆ ಈ ಗಾಣಿರ ಹಬ್ಬನ ಮಾಡಬೇಕು ಅಂತ ಎಲ್ಲ ನಮ್ಮ ಜನಾಂಗದ ಎಲ್ಲ ಹಿರಿಯರು ಕಿರಿಯರು ಹಾಗೂ ಮಹಿಳಾ ಮಹಿಳಾ ಘಟಕದ ಎಲ್ಲ ಪ್ರತಿಯೊಬ್ಬರು ನಮ್ಮ ಗಾಣಿಗರು ಇವತ್ತಿನ ದಿವಸ ಎದ್ದು ಗಾಣಿಗರ ಶಕ್ತಿಯನ್ನು ತೋರಿಸ್ಬೇಕು ಅಂತ ಈ ನಿಟ್ಟಿನಲ್ಲಿ ಕೆಲಸ ನಾವೆಲ್ಲ ಮಾಡ್ತಾ ಇದ್ದೀವಿ ನಮ್ಮ ಜನಾಂಗ ಕಸುಬು ವಂಚಿತ ಜನಾಂಗ ಇದು ಕಸುಬಿನಲ್ಲಿ ವಂಚಿತರಾಗಿ ಇವತ್ತಿನ ದಿವಸ ಕೂಲಿ ಮಾಡೋಕೆ ಕೂಲಿನೂ ಸಿಗ್ತಾ ಇಲ್ಲ ಇಲ್ಲ ಎಣ್ಣೆಗಾಣ ಆರಿಸೋಣ ಅಂದರೆ ಎಣ್ಣೆನೂ ಸಿಗ್ತಾಯಿಲ್ಲ ಎಲ್ಲ ಯಂತ್ರೋಪಕರಣಗಳು ಬಂದು ನಮ್ಮ ಗಾಣಿಗರನ್ನ ಕೇಳರ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಘನ ಸರ್ಕಾರ ನಮ್ಮ ಗಾಣಿಗರಿಗೆ ಅಂತ ಒಂದು ಹೊಸ ಪ್ಯಾಕೇಜ್ ಮಾಡಿ ಯಂತ್ರೋಪಕರಣದ ಸಾಲದ ಮುಖಾಂತರ ಕೊಟ್ಟು ನಮ್ಮ ಗಾಣಿಗರನ್ನ ಉದ್ಧಾರ ಮಾಡಬೇಕು ಅಥವಾ ನಿಗಮ ಮಂಡಳಿ ನಿಗಮ ಮಂಡಳಿ ತಂದಂಥ ಕಾಲದಲ್ಲಿ ಹಿಂದಿನ ಸರ್ಕಾರ ನಮ್ಮ ಬೊಮ್ಮಾಯಿ ಸರ್ಕಾರ ನಿಗಮ ಮಂಡಳಿಗೆ ಅನುಷ್ಠಾನ ಮಾಡಿತು ಆದರೆ ಈಗ ಬಂದಿರತಕ್ಕಂಥ ನಮ್ಮ ಸಿದ್ದರಾಮಯ್ಯವ್ರ ಸರ್ಕಾರ ಅದನ್ನು ಅನುಷ್ಠಾನ ತಂದಿಲ್ಲ ಇನ್ನು ಮುಂದೆ ನಮ್ಮ ಸ್ವಾಮೀಜಿಯವರ ಮುಖಾಂತರ ನಮ್ಮ ಜನಾಂಗದವರು ಏನು ಬರ್ತಾ ಇದ್ದಾರೆ ಅವರ ಶಕ್ತಿ ಮುಖಾಂತರ ಸಿದ್ದರಾಮಯ್ಯವರ ಮಕ ಮಗ ಇದು ಮನವರಿಕೆ ಮಾಡಿಕೊಟ್ಟು ಈ ಜನಾಂಗವನ್ನು ಮೇಲೆತ್ತುವ ಕಾರ್ಯವನ್ನು ನಮ್ಮ ಈ ಘನ ಸರ್ಕಾರ ಮಾಡುತ್ತೆ ಅಂತಲೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇಟ್ಟಿದ್ದಾರೆ ಖಂಡಿತ ಅದಕ್ಕೆ ಕೊಡ್ತಾರೆ ಅಂತ ಭಾವಿಸಿ ನಾವು ಇವತ್ತಿನ ದಿವಸ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಮಗೆ ಸ್ಪಂದಿಸಿ ನಮಗೆ ಏನಾರ ಗಾಣಿಗರು ಬೇಕು ಈ ರಾಜ್ಯದಲ್ಲಿ ಗಾಣಿಗರು ಕಸುಬು ಹಂಚಿತರು ಇವತ್ತು ಗಾಣನೇ ಇಲ್ಲ ಅಂತಂದ್ರೆ ಒಂದು ದೀಪನೂ ಉರಿಯಲ್ಲ ಹಿಂದಿನ ಕಾಲದಲ್ಲಿ ದೀಪನೇ ಇಲ್ಲ ಅಂತ ಇದ್ದು ಇವಾಗೆಲ್ಲ ಕರೆಂಟ್ ಯುಗ ಈ ಕರೆಂಟ್ ಯುಗದಲ್ಲಿ ಇವತ್ತಿನ ದಿವಸ ಕರೆಂಟ್ ಯುಗದಿಂದಲೇ ನಮ್ಮ ನಮ್ಮ ಕಸುಬು ವಂಚಿತವಾಗಿರೋದು ಆದ್ದರಿಂದ ಕಸುಬು ವಂಚಿತ ಈ ಜನಾಂಗಕ್ಕೆ ಸಿದ್ದರಾಮಯ್ಯನವರು ನಮ್ಮ